ಶ್ರೀ ಕ್ಷೇತ್ರ ವಂಡಾರು ಇದರ ಇತಿಹಾಸವನ್ನು ನಾವು ನಿಮಗೆ ತಿಳಿಸಿಕೊಡ್ತಿದ್ದೇವೆ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಮತ್ತು ಪಾಂಡವರ ಕಥೆಗಳನ್ನು ನೀವೆಲ್ಲರೂ ಕೇಳಿದ್ದೀರಿ. ಈ ಸಮಯದಲ್ಲಿ ಪಾಂಡವರು ವನವಾಸದಲ್ಲಿರುವ ವಿಷಯ ನಿಮಗೆ ಸಹ ಗೊತ್ತು. ವನವಾಸದ ಈ ಸಮಯದಲ್ಲಿ ಪಾಂಡವರು ಕರ್ನಾಟಕದ ಈಗಿನ ಹಲವಾರು ಭಾಗಗಳಿಗೆ ಬಂದಿದ್ದಾರೆ. ಅದಕ್ಕೆ ಅನೇಕ ಕುರುಹುಗಳು ಇನ್ನೂ ಜೀವಂತವಾಗಿವೆ. ಉಡುಪಿ ಜಿಲ್ಲೆಯ ಕುಂದಾಪುರದ ಎರಡು ಭಾಗಗಳಲ್ಲಿ ಇನ್ನೂ ದೊಡ್ಡದಾಗಿ ಕುರುಹುಗಳು ಹಾಗೆ ಇವೆ. ಆ ಜಾಗಗಳು ಈಗಲೂ ಅಚ್ಚರಿ ಮೂಡಿಸುತ್ತವೆ. ಕುಂದಾಪುರ ಭಾಗದಲ್ಲಿರುವ ಆ ಎರಡು ಸ್ಥಳಗಳನ್ನು ಸ್ವತಃ ಪಾಂಡವರೇ ಒಂದೇ ದಿನ ರಾತ್ರಿ ಎರಡೂ ಸ್ಥಳಗಳನ್ನು ನಿರ್ಮಿಸಿರುತ್ತಾರೆ. ಒಂದು ಕೋಟೇಶ್ವರದ ಕೋಟಿಲಿಂಗೇಶ್ವರ ದೇವಸ್ಥಾನದಲ್ಲಿರುವಂತಹ ಕೆರೆ, ಮತ್ತೊಂದು ಅತೀ ದೊಡ್ಡ ಕಂಬಳುಗದ್ದೆ ಆದ ವಂಡಾರು ಕಂಬಳ ಗದ್ದೆಯನ್ನ ನಾವಿವತ್ತು ತೋರಿಸಿಕೊಡ್ತೇವೆ. ಹಾಗಾದ್ರೆ ಪಾಂಡವರಿಗೆ ಕೋಟೇಶ್ವರದ ಕೋಟಿಲಿಂಗೇಶ್ವರ ಕೆರೆಯನ್ನು ನಿರ್ಮಿಸಿದ ನಂತರ ವಂಡಾರಿಗೆ ಬರಲು ಸಹಾಯ ಮಾಡಿದವರು ಯಾರು? ಪಾಂಡವರ ಬೇರೆ ಯಾವ ಯಾವ ಕುರುಹುಗಳಿವೆ ಇಲ್ಲಿ? ಶ್ರೀಕೃಷ್ಣ ಪರಮಾತ್ಮ ವಂಡಾರಿಗೆ ಯಾವ ರೂಪದಲ್ಲಿ ಬಂದರು? ಇಂಥ ಹಲವಾರು ವಿಷಯಗಳನ್ನ ಕೊನೆಯ ತನಕ ಮಿಸ್ ಮಾಡದೆ ನೋಡಿ.
ಇವತ್ತು ನಾವು ವಂಡಾರು ಕಂಬಳ ಗದ್ದೆ ಮತ್ತು ಹಾಗೂ ಅದರ ಫುಲ್ ನಿಮ್ಗೆ ಇತಿಹಾಸ ಪೂರ್ಣ ನಿಮ್ಗೆ ತೋರಿಸಿಕೊಡ್ತೇವೆ. ಬನ್ನಿ ನೋಡ್ಕೊಂಡು ಬರೋಣ. ಕೊನೆಯ ತನಕ ಈ ವಿಡಿಯೋವನ್ನ ನೋಡಿ, ಆಯ್ತಾ? ಶ್ರೀ ಕ್ಷೇತ್ರ ವಂಡಾರಿಗೆ ಸ್ವಾಗತ. ವಂಡಾರಿಗೆ ಬರುವಂತಹ ದಾರಿ ಇದು. ಬಿಕ್ಕಲ್ಗಟ್ಟೆ ಮತ್ತು ಹಾಲಾಡಿ ಕುಂದಾಪುರ ಸೈಡಿಂದ ಬರುವವರು ಈ ದಾರಿಯಿಂದ ಬರಬೇಕು. ಇಲ್ಲಿ ಹಾಗೂ ಈಚೆ ಕಡೆ ತೋರಿಸಿ. ಇದು ಮಂದಾರ್ತಿ ಮತ್ತೆ ಈ ಕಡೆ ಕೊಕ್ಕರ್ಣೆ, ಶಿರೂರು ಈ ಕಡೆಯಿಂದ ಬರುವವರು ಈ ದಾರಿಯಲ್ಲಿ ಬರಬೇಕು. ಹಾಗೆ ಇಲ್ಲೇ ಬರಬೇಕು. ಇದೇ ದಾರಿ ಕಂಬಳ ಗದ್ದೆಗೆ ದಾರಿ.
ಹನ್ನೆರಡನೇ ಶತಮಾನದಲ್ಲಿ ಸಾಂತಾರಸರೆಂಬ ಜೈನ ಅರಸರ ಆಳ್ವಿಕೆಯಲ್ಲಿದ್ದ ವಂಡಾರು ಕ್ರಮೇಣ ಹೆಗ್ಡೆ ಎಂಬ ಉಪನಾಮದ ಬಂಟ ಸಮುದಾಯದ ಅರಸರ ರಾಜಧಾನಿಯಾಯಿತು. ದಾರು ಶಿಲ್ಪದ ಈ ಅರಮನೆ ನೇಗಳಬೀಡು ಅರಮನೆ ಅಥವಾ ಹೆಗ್ಡೇರ ಬೀಡು ಅರಮನೆ ಎಂದೇ ಪ್ರಸಿದ್ಧವಾಗಿದೆ.
ಉದ್ದಕ್ಕೆ ಹಾಸಿರುವ ಹತ್ತು ಎಕರೆ ವಿಸ್ತೀರ್ಣದ ಬೃಹತ್ ಕಂಬಳಗದ್ದೆ ಹಾಗೂ ಅಂಬಾಗಿಲು ಎಂಬ ಗದ್ದುಗೆ ಮನೆ. ಮನೆಯ ಪ್ರವೇಶ ದ್ವಾರದ ಹೆಬ್ಬಾಗಿಲಿಂದಲೇ ಕಾಣಿಸುವ ಅರಮನೆ ಆವರಣದಲ್ಲಿ ಸ್ವಾಮಿ ಎಂದು ಕರೆಯುವ ನಾಗದೇವರ ಸನ್ನಿಧಾನವಿರುವ ಸುಮಾರು ಹನ್ನೆರಡು ಅಡಿ ಎತ್ತರದ ಹುತ್ತ ನೋಡಬೇಕಾದ ಇಲ್ಲಿಯ ವೈಶಿಷ್ಟ್ಯ. ವಿಶೇಷವೆಂದರೆ ಕಂಬಳಗದ್ದೆಗೂ ಇಪ್ಪತ್ತು ಕಿಲೋಮೀಟರ್ ದೂರವಿರುವ ಕೋಟೇಶ್ವರದ ಕೋಟಿ ತೀರ್ಥಕ್ಕೂ ಒಂದು ವಿಚಿತ್ರ ನಂಟು ಈಗಲೂ ಇದೆ. ವಂಡಾರುವಿನಲ್ಲಿ ಕಂಬಳ ನಡೆಯುವಾಗ ಕೋಟಿ ತೀರ್ಥದ ನೀರು ತಳುಕಿ ಕೆಸರಾಗುತ್ತದೆ ಹಾಗೂ ಕೋಟೇಶ್ವರದ ತೇರು ಎಳೆಯುವ ದಿನ ವಂಡಾರಿನಲ್ಲಿ ಕಂಬಳಗದ್ದೆಯಲ್ಲಿ ಧೂಳು ಮೇಲೇಳುತ್ತದೆ.
ಇದು ಮೇಲೆ ಹೋಗಿ ಅವರೇ ಪೂಜೆ ಮಾಡ್ತಲ್ಲ ಯಾರು?
ಇಲ್ಲ, ಇದು ನಮ್ಮ ಇದು ನಾವು ಶೆಟ್ರೆ.
ಹಾ ಹಾ
ಶೆಟ್ರೆ ಮಾಡೋದು.
ಮತ್ತೆ ಅಲ್ಲಿ
ಅದು ಪಟ್ಟದ ಬುರ್ತು ನಮಗೆ ಪಟ್ಟ ಆಗ್ತಿತ್ತು. ಪಟ್ಟ ಹನ್ನೆರಡು ವರ್ಷಕ್ಕೊಂದ್ಸತಿ ಪಟ್ಟಾಭಿಷೇಕ ಆಗ್ತಿತ್ತು.
ಪಟ್ಟಾಭಿಷೇಕ. ಹಾ ಹಾ
ಹೌದು, ನಮಗೆ ಮೂವತ್ತು ವರ್ಷ ಭಾಳ ಕ್ರಮದಲ್ಲಿತ್ತು. ಬೇಗ ಬೇಗ ಸುತ್ತವರು ಸುತ್ತವರು ಸರ್ ಅದು.
ಹಾ ಹಾ ಹಾ
ಅದರ ನಂತರ ಇದು ಇದನ್ನು ಕಾಶಿ ಅಂತಾರೆ ಮೂರ್ತಿ, ಇದಕ್ಕೆ ಪಟ್ಟ, ನಾವು ಅದರ ರಿಪ್ರೆಸೆಂಟೇಟಿವ್.
ಹೌದನ್ನೇ. ಹಾ ಹಾ
ಕಂಬಳ ಎಲ್ಲ ಆದ್ಮೇಲೆ ಸಾಯಂಕಾಲ ಅವರದ್ದು ಒಂದು ಸಣ್ಣ ರಥ ಇತ್ತು. ರಥ ಕಂಬಳ ಗದ್ದೆ ಸುತ್ತ ಮರ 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 ಹಬ್ಬ ಹಬ್ಬದ ಕಂಬಳ ದಿವಸ.
ಹಾ ಹಾ ಈಗ ನಾಡ್ದಿಗೆ ಹಬ್ಬದ ದಿನ.
ಹನ್ನೆರಡು ವರ್ಷಕ್ಕೊಮ್ಮೆ ಇಲ್ಲಿ ಪಟ್ಟಾಭಿಷೇಕ ಆಗ್ತಾ ಇತ್ತು. ಆದ್ರೆ ಈ ಪಟ್ಟಾಭಿಷೇಕ ಆದವರು ತುಂಬಾ ನಿಯಮ ನಿಷ್ಠೆಯಿಂದ ನಡ್ಕೊಳ್ಬೇಕಿತ್ತಂತೆ. ಆದ್ರೆ ಅದು ನಂತರ ದಿನಗಳಲ್ಲಿ ಬೇಗ ಬೇಗ ಈಗ ಪಟ್ಟಾಭಿಷೇಕ ಆದವರು ಬೇಗ ಬೇಗ ತೀರಿ ಹೋಗುವಂತ ಸಮಸ್ಯೆ ಆಗ್ತಾ ಇತ್ತಂತೆ. ನಂತರದ ದಿನಗಳಲ್ಲಿ ಇಲ್ಲಿ ಕಾಶಿಯಿಂದ ಒಂದು ಮೂರ್ತಿಯನ್ನು ತಂದು ಆ ಮೂರ್ತಿಯಿಂದಲೇ ಪಟ್ಟಾಭಿಷೇಕ, ಮೂರ್ತಿಗೆ ಪಟ್ಟಾಭಿಷೇಕ ಮಾಡ್ತಾರೆ ಹನ್ನೆರಡು ವರ್ಷಕ್ಕೊಮ್ಮೆ ಈಗಲೂ. ಆದ್ರೆ ಅದರ ರೆಪ್ರೆಸೆಂಟೇಷನ್ ಆಗಿ, ಅಂದ್ರೆ ಅದರ ಬದಲಿಗೆ ಇಲ್ಲಿ ಮತ್ತೆ ಬೇರೆ ಆಡಳಿತ ಮಾಡ್ತಾರೆ. ಅಂದ್ರೆ
ಇದೇ ಮೂರ್ತಿ ಇದೇ ಮೂರ್ತಿ ಕಾಶಿಯಿಂದ ತಂದಿದ್ದಂತೆ.
ಪಟ್ಟದರಸನಾಗಿ ವಿಜೃಂಭಿಸುತ್ತಿರುವ ಕಂಚಿನ ಮೂರ್ತಿಯ ರಕ್ಷಣೆಗೆ ನಿಂತವನೇ ಜಟ್ಟಿಗ. ಪಟ್ಟದ ಮೂರ್ತಿಯ ಪಕ್ಕದಲ್ಲೇ ನಿಂತಿದ್ದಾರೆ.
ಪ್ರತಿ ಕಂಬಳ ಗದ್ದೆ ಮನೆಯಲ್ಲಿಯೂ ಮನೆ ಹೋರಿ ಅಂತ ಹೇಳಿ ಒಂದಿರ್ತದೆ. ಆ ಮನೆ ಹೋರಿಯನ್ನು ನಿಮ್ಗೆ ತೋರಿಸ್ತೇವೆ, ಬನ್ನಿ. ನಿಮ್ಗೆ ಅಂತ ಮಾಡುದು ಇಲ್ಲ.
ಇಲ್ಲ ಇಲ್ಲ, ಅದು ನಮ್ಮ ಕಂಡುಗತಿ ಇದು ಮಾಡುತ್ತೆ. ಓಕೆ, ಹ್ಯಾಂಗೆ ಗೊತ್ತಾಗ್ತಲ್ಲ ಪಾಪ.
ಹೌದು.
ಹಾಂ.
ಹಿಂದಿನ ಕಾಲದಲ್ಲಿ ರಾಜರ ಮಹಾರಾಜರು ಇರುವಾಗ ಇದೇ ವಾದ್ಯನ್ನ ನುಡಿಸ್ತಾ ಇದ್ರಂತೆ. ಈಗಲೂ ಈ ವಾದ್ಯ ಚಾಲ್ತಿಯಲ್ಲಿದೆ. ನಾಡ್ದ ವಂಡಾರು ಕಂಬಳದ ದಿನ ಈ ವಾದ್ಯದಿಂದಲೇ ನುಡಿಸ್ತಾರೆ. ನೋಡಿ ಹೇಗಿದೆ. ಹಿಂಗೆ ಇಲ್ಲಿ. ಬನ್ನಿ. ಹತ್ತು ಎಕರೆಯ ಗದ್ದೆ. ಕರ್ನಾಟಕದಲ್ಲಿ ಪಾಂಡವರು ಬಂದಂತಹ ಕುರುಹುಗಳು ಹಲವು ಕಡೆ ಇದ್ದರೂ ಕೂಡ ನಮ್ಮ ಕುಂದಾಪುರ ವಿಭಾಗದಲ್ಲಿ ಕೋಟೇಶ್ವರ ಕೆರೆಯನ್ನು ಪಾಂಡವರು ನಿರ್ಮಿಸಿರುವುದು, ಮತ್ತೆ ವಂಡಾರು ಕಂಬಳ ಗದ್ದೆಯನ್ನು ಸಹ ಪಾಂಡವರೇ, ಪಂಚ ಪಾಂಡವರು ಹಾಗೂ ದ್ರೌಪದಿ ಸೇರಿ ನಿರ್ಮಿಸಿರುವಂತದ್ದು.
ನಿಮ್ಮೆ ಇಲ್ಲಿ ಬಾವಿ ಇರೋ ಜಾಗ ಅದು, ಅದು ಕೆಳಗೆ ಭಾಳ ಇದೆ.
ಹಾ ಹಾ
ಅದು ಮೊದಲು ಭಾಳ ಹಿಂದೆ ಮನುಷ್ಯರು ಬಲಿ ಕೊಡ್ತಿದ್ರಂತೆ.
ಹಾ ಹಾ ಅದೇ ಮೊಸಳೆ ಇದ್ದಿತ್ತಂದ್ರ.
ಹೌದು, ಅಲ್ಲ ಮೊದಲು ಇದ್ದಿತ್ತಂತ ಒಂದು ಅದು ಆವಾಗ ಅದು ಇಲ್ಲಿ ಇವರು ತ ಕರ್ಕೊಂಡು ಬಂದದ್ದು. ಅದಕ್ಕೆ ಆಹಾರ ಆಗಿ ಪ್ರತಿ ವರ್ಷ ಪಂಚ ಪಾಂಡವರು ಕರ್ಕೊಂಡು ಬಂದು ಇಲ್ಲಿ ಇಲ್ಲಿ
ಹಾ, ಪಂಚಪಾಂಡವರೇ ಇಲ್ಲ ಬಿಟ್ಟದ್ದು.
ಅಲ್ಲ ಅವರು ಅವ್ರು ಅಲ್ಲ ಅವರನ್ನು ಕರ್ಕೊಂಡು ಬಂದದ್ದು.
ಆ ಮೊಸಳೆ ಅವ್ರನ್ನ ಕರ್ಕೊಂಡು ಬಂದದ್ದು.
ಹೌದು, ಅದು ಅದು ಅವರ ಹೆಗಲಲ್ಲಿ ಕುಂದು ಸುರಂಗ ಮಾರ್ಗದಲ್ಲಿ, ಸುರಂಗದಲ್ಲಿ ಸುರಂಗದಲ್ಲಿ ಕರ್ಕೊಂಡು ಬಂದು ಇಲ್ಲಿ ಬಂದು ಕಂಬಳಗದ್ದೆ ಮಾಡಿತ್ತು.
ಹಾ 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 ಅಂದ್ರೆ ಕೋಟೇಶ್ವರದಿಂದ ಕ್ಯಾರಿ ಮಾಡಿ.
ಕೋಟೇಶ್ವರ ಕೆರೆ ಮಾಡಿ ಇಲ್ಲಿಂದ ಆ ಲೈನಲ್ಲಿ ಬಂದು ಕೆರೆ ಇದು ಮಾಡಿತ್ತು.
ಹಾ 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 ಅಲ್ಲಿ ಇಲ್ಲಿ ಕಡೆಗೆ ಇದ್ದದಲ್ಲ,
ಹೌದು, ಅಲ್ಲ, ಇದು ಇದೆಲ್ಲ ಮಾಡಿದಾದ ಮೇಲೆ ಅದು ಅದೊಂದು ಕಡ್ಡ ತೆಗ್ದಿತ್ತು. ಅದು ಭೀಮ ಹೆಡಿಗೆಯಲ್ಲಿ ತೆಗ್ದು ಹೊಡೆದು ಹೊಡೆದಂತೆ.
ಯಾವ ಸೈಡ್?
ಅದು ಆ ಆ ಸೈಡ್ ಲಾಸ್ಟ್.
ಲಾಸ್ಟಾ?
ಹಾಂ, ಅಡ್ಡ ಅಡ್ಡ ಬರ್ತಲ್ಲ, ಅದು ತೆಗ್ದು ಬಡ್ದಾಗ ತೆಗ್ ತೆಗ್ದು ಸ್ವಲ್ಪ ಒಂದಷ್ಟು ಗಟ್ಟಿ ಇದೆ ಅಂತ ತೋರ್ತು.
ಹೌದು ಹೌದು. ಹಾ
ಕೋಟಿ ಲಿಂಗ ಅವರು ಏಳು ಲಿಂಗ ಇರ್ತದೆ.
ಹಾ ಹಾ ಹಾ
ಏಳು ಲಿಂಗ, ಒಂದು ಈಶ್ವರನ ಮಧ್ಯದಲ್ಲಿ ಅವರು ಬ ಅಲ್ಲಿ ಬರುವಾಗ ತಂದದ್ದು ಕೋಟಿಲಿಂಗೇಶ್ವರ, ಮತ್ತು ಉಳಿದ ಆರು ಪಂಚಪಾಂಡವರು ದ್ರೌಪದಿ.
ಹಾ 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 ಹಾ
ಹಾಗೆ ಅವರು ಅದ್ರ ಮೇಲೆ ಕೂತ್ಕೊಂಡು ಬಂದದ್ದು. ಯಾವುದು ಡ ಅಂದರೆ ನಾವು ನಿಗಳ ನಿಗಳ ಅಂತ, ನಿಗಳ ಅಂದರೆ ಮೊಸಳೆ ಥರದ ಪ್ರಾಣಿ, ಪ್ರಾಣಿ.
ಮಸಾಲೆ ತರ.
ಈಗ ನಾವು ಇದು ಜಸ್ಟ್ ಇದು ಇದು ನನ್ನ ಇಮೇಜ್, ಇದು ಇದು ಆವಾಗ ಇದು ಮಾಡುವಾಗ ಈ ಆರು ಜನ ಹೊತ್ಕೊಂಡು ಬರಬೇಕಾದ್ರೆ ಆ ಥರ ಒಂದು ಡೈನೋಸರ್ ಥರ ಪ್ರಾಣಿ ಇರ್ಬೋದು.
ಹೌದು
ಅದು ನಿಗಳ ಅಂದರೆ ಡೈನೋಸರ್ ಥರ ಪ್ರಾಣಿ. ಅದಕ್ಕೆ ಸ್ವಲ್ಪ ಇದು ಸ್ವಲ್ಪ ಡೈನೋಸರ್ ಥರ ಥರ ಲುಕ್ ಬಂತು.
ಹೌದು ಹೌದು
ಹೌದು, ಅದ್ರ ಒಳಗಡೆಯಿಂದ ಕ್ರೀಪ್ ಮಾಡಿಕೊಂಡು ಅಲ್ಲಿ ಸ್ಟ್ರೈಟ್ ಸುರಂಗ ಮಾಡಿ ಬಂದು ಇಲ್ಲಿ ಗದ್ದೆ ಹತ್ತು ಎಕರೆ ಗದ್ದೆ ಮಾಡಿ ಇಲ್ಲಿ ಲಿಂಗ ಪ್ರತಿಷ್ಠೆ ಮಾಡಿ ಅಷ್ಟರೊಳಗೆ ಬೆಳಗಾಯಿತು. ನೀವು ಇನ್ನು ಅದೃಶ್ಯ ಆಗಬೇಕಾದ್ರೆ ಕೃಷ್ಣ ಕೋಳಿ ರೂಪದಲ್ಲಿ ಬಂದು ಕೂಗಿದೆ.
ಹಾ
ಆವಾಗ ನೀವು ಅಲ್ಲಿ ಹಲಸಿನ ಹಣ್ಣು ತಿಂತಿದ್ದೀರಿ, ಅರ್ಧ ಹಲಸಿನ ಹಣ್ಣು ತಿಂದು ಅಲ್ಲಿ ಅಲ್ಲಿ ಅದೃಶ್ಯ ಆಗಿ ಹೋದ್ರು.
ಆದ್ರೆ ಓ ಇದೊಂದು
ಇದೊಂದು ಜಸ್ಟ್ ನಿಮ್ಗೊಂದು ಇರುವ ಜಾಗದ ಬಗ್ಗೆ ಒಂದು ನಮ್ಗೊಂದು ಯಾರ ಕಲ್ಪನೆ.
ಹೌದೌದು ಹೌದೌದು.
ಮುಂದೆ ಇಲ್ಲಿ ಬಾವಿ ಇತ್ತು, ಇಲ್ಲಿ ಬಾವಿ ಇಲ್ಲಿ ಇತ್ತು ಅಂತ.
ಹಾ, ಈ ಮುಚ್ಚೆ ಇದೆ.
ಅದು ಆ ಜಾಗದಲ್ಲಿ ಬಾವಿ ಈ ಆ ಲೆವೆಲ್, ಆ ಕಂಬಳಗಡ್ಡೆ ಲೆವೆಲಲ್ಲಿ ಉಂಟು.
ಪಾಂಡವರು ವಂಡಾರುವಿನಿಂದ ತೆರಳುವಾಗ ನೆಗಳೆ ಅಂದ್ರೆ ಮೊಸಳೆಯು ನನಗಿನ್ನೇನು ಗತಿ ಎಂದು ಪಾಂಡವರ ಬಳಿ ಕೇಳಿತಂತೆ. ಆಗ ಪಾಂಡವರು ಅಲ್ಲೇ ಬಾವಿಯೊಂದನ್ನು ನಿರ್ಮಿಸಿ ಮೊಸಳೆಯನ್ನು ಅದರಲ್ಲೇ ನೆಲೆಗೊಳಿಸಿ, ನೀನು ಇಲ್ಲೇ ಇರು, ಪಟ್ಟಕ್ಕೇರುವ ಇಲ್ಲಿನ ಅರಸರು ನಿನಗೆ ಬೇಕು ಬೇಕಾದ ಆಹಾರವನ್ನು ಕೊಡುತ್ತಾರೆ ಎಂದು ಸಾಂತ್ವನಗೊಳಿಸಿದರಂತೆ. ಹೀಗೆ ಪಾಂಡವರ ಅನುಗ್ರಹದಿಂದ ಇಲ್ಲಿ ಅರಸು ಪರಂಪರೆ ಪ್ರಾರಂಭವಾಯಿತು. ಆರಂಭದಲ್ಲಿ ಪಟ್ಟದರಸರು ಮೊಸಳೆಗೆ ಪ್ರತಿ ವರ್ಷ ಒಂದೊಂದು ನರಬಲಿ ಕೊಡುತ್ತಿದ್ದರಂತೆ. ಬರಬರುತ್ತಾ ಅರಮನೆಯಲ್ಲಿರುವ ಕಿಂಕರರೆಲ್ಲ ಖಾಲಿಯಾಗಿ ಯಾರದೋ ಬದಲು ಇನ್ಯಾರದೋ ಬಲಿಯಾಗಿ ಸಮಸ್ಯೆಗಳು ಗಲಾಟೆಗಳಾದವು. ಮನುಷ್ಯರು ಸಿಗದೆ ಹೋದಾಗ ಮೊಸಳೆಗೆ ಕೋಳಿ ಒಪ್ಪಿಸುವ ವ್ರತ ಆರಂಭವಾಯಿತು. ಕೋಳಿಗಳನ್ನು ತಿನ್ನಲು ಇಷ್ಟವಿಲ್ಲದೆ ಮೊಸಳೆ ಸಲ್ಲೇಖನ ವ್ರತ ಆರಂಭಿಸಿತಂತೆ. ಮನೆಯ ಒಳಗಡೆ ಮುಂಚೆ ಎರಡು ದೇವರ ಕಂಬಗಳಿದ್ದವು. ಈಗ ಅದೇ ಕಂಬವನ್ನ ಎಷ್ಟು ಸುಂದರವಾಗಿ ಮಾಡಿದ್ದಾರೆ ನೋಡಿ. ಮತ್ತೆ ಹಿಂದಿನಿಂದ ನವರಾತ್ರಿ ಪೂಜೆಗೆ ಮನೆಯೊಳಗೆ ಒಂದು ದೇವರ ಗುಡಿ ಇತ್ತು. ಈಗ ಆ ಗುಡಿಯನ್ನ ಎಷ್ಟು ಸುಂದರವಾಗಿ ನಿರ್ಮಿಸಿದ್ದಾರೆ ಒಂದ್ಸಲ ನೋಡಿ.
ಮುಂಚೆ ಎಲ್ಲ ಈಗಿನ ಥರ ಗ್ರೈಂಡ್ರ್ ಇರಲಿಲ್ಲಲ್ಲ, ಮುಂಚೆ ಕಡುಕಲ್ಲಲ್ಲೇ ಕಡಿತಾ ಇದ್ರಲ್ಲ. ಇಲ್ಲಿನ ವಂಡಾರು ಮನೆಯ ಕಡುಕಲ್ಲು ಎಷ್ಟು ದೊಡ್ಡದಿದೆ ಅಂತ ಹೇಳಿ ನಿಮ್ಗೆ ತೋರಿಸ್ತೇನೆ, ಬನ್ನಿ ನೋಡಿ. ಇದು ಎತ್ತಕ್ಕೆ ನಮ್ಗೆ ಆತಿಲ್ಲ.
ಅಣ್ಣ ವಂಡಾರು ಕಂಬಳು ಗದ್ದೆ ಮನೆಯವರ ಪಟ್ಟದ ವಿಗ್ರಹ. ಆ ವಿಗ್ರಹವನ್ನ ಗದ್ದೆಯ ಸುತ್ತ ಸುತ್ತ ಹಾಕುವಾಗ ರಥದಲ್ಲಿ ಕೂರಿಸಿಕೊಂಡು ಸುತ್ತ ಹಾಕ್ತಾರೆ. ಆ ರಥವನ್ನ ಒಂದ್ಸಲ ನೋಡೋಣ ಬನ್ನಿ, ತೋರಿಸಿ ರಥ ಅಲ್ಲ. ಇದೀಗ ಹಬ್ಬದ ದಿನ ಇದನ್ನ ವಾಪಸ್ ಚಂದ ಅಲಂಕಾರ ಮಾಡ್ತಾರೆ ಸುಂದರವಾಗಿ. ವಿಗ್ರಹವನ್ನ ಇಡುವ ಸ್ಥಳ ಇದೇ ಸ್ಥಳದಲ್ಲಿ ವಿಗ್ರಹ ಇಟ್ಟು ರಥದಲ್ಲಿ ಕೂರಿಸಿಕೊಂಡು ಹೋಗ್ತಾರೆ. ವಂಡಾರು ಮನೆಯ ಮುಂಭಾಗದಲ್ಲಿ ತುಳಸಿ ಅಮ್ಮನವರ ಸನ್ನಿಧಾನವಿದೆ. ಇದರ ಇತಿಹಾಸ ತಿಳಿಬೇಕಂದ್ರೆ ಹೆಗ್ಡೆಯವರು ಒಮ್ಮೆ ತಿರುಪತಿಗೆ ಹೋಗಿ ಬರುವಾಗ ತುಳಸಿ ಅಮ್ಮನವರು ಹೆಗ್ಡೆಯವರ ಹಿಂದೆ ವಂಡಾರಿಗೆ ಬಂದಿದ್ರಂತೆ. ಮೊದಲಿಗೆ ನಾಲಿಗೆ ಎಲ್ಲ ಹೊರಗಾಕಿ ಉಗ್ರ ರೂಪದಲ್ಲೇ ಕಾಣಿಸ್ತಿದ್ರಂತೆ. ಇದನ್ನು ನೋಡಿ ಹೆಗ್ಡೆಯವರು ಹೆದ್ರಿ ಇಲ್ಲಿಂದ ಓಡಿ ಹೋದ್ರಂತೆ. ನಂತರ ಹೆಗ್ಡೆಯವರು ನಾನು ಅಲ್ಲಿಗೆ ಬರ್ಬೇಕಾದ್ರೆ ನೀನು ಶಾಂತರೂಪಿ ಆಗ್ಬೇಕಂತ ಕೇಳಿಕೊಳ್ತಾರಂತೆ. ಅದಕ್ಕೆ ಅಮ್ಮನವರು ನಾನು ಶಾಂತರೂಪಿ ಆಗ್ಬೇಕಾದ್ರೆ ನನಗೊಂದು ಗುಡಿ ಕಟ್ಟಿಸ್ಬೇಕು, ಗುಡಿ ಕಟ್ಟಿಸಿದ ನಂತರ ನಾನು ಶಾಂತರೂಪಿ ಆಗ್ತೇನೆ ಅಂತ ಹೇಳಿದ್ರಂತೆ. ನಂತರ ಗುಡಿ ಕಟ್ಟಿದ ಮೇಲೆ ಶಾಂತರೂಪಿಯಾಗಿ ತುಳಸಿ ಅಮ್ಮನವರು ವಂಡಾರಿನಲ್ಲೇ ನೆಲೆಸಿದ್ದಾರೆ. ಹನ್ನೊಂದು ನಲವತ್ತಕ್ಕೆ ಸರಿಯಾಗಿ ನಾವಿಲ್ಲಿಂದ ಪ್ರಾರಂಭ ಮಾಡಿದ್ದೇವೆ. ಒಂದು ಸುತ್ತ ಹಾಕ್ಲಿಕ್ಕೆ ಎಷ್ಟು ನಿಮಿಷ ತಗೊಳ್ತದೆ ಅಂತ ಹೇಳಿ ನೋಡೋಣ. ಈ ಗದ್ದೆಯ ಅಷ್ಟ ದಿಕ್ಕುಗಳಲ್ಲೂ ನಾಗದೇವರು ಕಾಯ್ತಾ ಇದ್ದಾರೆ. ಇಲ್ಲಿ ಒಂದ್ ಕಡೆ ಇಲ್ಲೇ ಇದೆ ನೋಡಿ. ಈ ಗದ್ದೆಯನ್ನ ಒಂದು ಸುತ್ತ ಹಾಕ್ಲಿಕ್ಕೆ ಬರೋಬ್ಬರಿ ಹದಿನೈದು ನಿಮಿಷಗಳ ಕಾಲ ಹಿಡಿತದೆ. ಪಾಂಡವರು ಕೆರೆಯನ್ನು ನಿರ್ಮಿಸಿದ ನಂತರ ಹಸಿವಾಗ್ತಾ ಇದೆ ಅಂತೇಳಿ ಹಲಸಿನ ಹಣ್ಣನ್ನು ತಿನ್ನಲು ಕೊಯ್ತಾರೆ. ಇದೇ ಹಣ್ಣು ಕೊಯ್ದ ನಂತರ ಬೆಳಗಾದ್ರಿಂದ ಇದೇ ಕೊಯ್ದ ಪರಿಸ್ಥಿತಿಯಲ್ಲೇ ಇದೆ ಹಣ್ಣು ಕಲ್ಲಾಗಿ ಪರಿವರ್ತನೆ ಆಗಿದ್ದು. ಪಾಂಡವರ ನೆನಪಿಗೋಸ್ಕರ ಇಲ್ಲೇ ಕಲ್ಲಾಗಿದೆ ಹಣ್ಣು. ತಗೋ ಇಲ್ಲ. ಇದೇ ಕೊಯ್ದಂತ ಭಾಗ ನೋಡಿ, ಕೊಯ್ದು ಎರಡು ಭಾಗ ಮಾಡಿದಾಗ ನಂತರ ಇದು ಕಲ್ಲಾಗಿದ್ದು. ಅವ್ರಿಗೆ ತಿನ್ಲಿಕ್ಕೆ ಆಗ್ಲಿಲ್ಲ, ಅಷ್ಟರೊಳಗೆ ಬೆಳಗಾಗಿದೆ. ಭೀಮ ತನ್ನ ಕೈಯಿಂದ ಇದನ್ನು ಹಲಸಿನ ಹಣ್ಣನ್ನು ಎರಡು ಭಾಗ ಮಾಡಿರುವಂತದ್ದು. ಹಲಸಿನ ಹಣ್ಣು ಹಣ್ಣಾಗಿದೆ ಅಂತ ಹೇಳಿ ಚೆಕ್ ಮಾಡಿದ್ದು, ಇಲ್ಲೇ ಕೈ ಬೆರಳು ಹಾಕಿ ಹಣ್ಣಾಗಿದೆ ಅಂತ ಹೇಳಿ ಚೆಕ್ ಮಾಡಿದ್ದು.
ಇದು ಕಂಬಳ ಅಂತ ಹೇಳಿದ್ರೆ ಇದು ಸಾವಿರಾರು ವರ್ಷಗಳ ಇತಿಹಾಸ ಇದೆ ಇದಕ್ಕೆ. ಈ ವರ್ಷ ಡಿಸೆಂಬರ್ ಆರನೇ ತಾರೀಕಿಗೆ ನಾವು ಕಂಬಳ ಅಂತ ಮಾಡಿ ಮಾಡ್ತಿದ್ದೇವೆ. ಕಂಬಳ ಕಂಬಳ ಆದಮೇಲೆ ನೆಕ್ಸ್ಟ್ ಡೇ ತುಳಸಿ ಅಮ್ಮನ ಗೆಂಡ ಆಗ್ತದೆ. ಅದರ ಮೇಲೆ ನಮ್ಮ ಗದ್ ಗದ್ದೆ ಕಂಬಳ ಗದ್ದೆಯಲ್ಲಿ ಸ್ಥಾನಿಕರು ಬಂದು ಬಿತ್ತ ಬಿತ್ತು ಬಿತ್ತುವಂಥ ಕಾರ್ಯಕ್ರಮ ಮಾಡ್ತಾರೆ. ಆಮೇಲೆ ನಮ್ಮ ಸಾರ್ವಜನಿಕವಾಗಿ ಎಲ್ಲರೂ ಇಲ್ಲಿಯ ಒಂದು ಸಂತೋಷದ ಒಂದು ಕ್ರೀಡೆಗೋಸ್ಕರ ಕೋಳಿ ಪಡೆಯನ್ನೆಲ್ಲ ಮಾಡ್ತಾರೆ.
ಪ್ರತಿ ವರ್ಷದಂತೆ ಈ ವರ್ಷನೂ ಡಿಸೆಂಬರ್ ಆರನೇ ತಾರೀಕಿಗೆ ವಂಡಾರ್ ಕಂಬಳ ನಡೆಯುತ್ತೆ. ನೀವು ಬನ್ನಿ, ನಿಮ್ಮ ಮನೆಯವ್ರನ್ನು ನಿಮ್ಮ ಫ್ರೆಂಡ್ಸ್ನು ಎಲ್ಲರನ್ನೂ ಕರ್ಕೊಂಡು ಬನ್ನಿ ವಂಡಾರ್ ಕಂಬಳಕ್ಕೆ. ವಂಡಾರು ಕಂಬಳದ ವಿಡಿಯೋವನ್ನು ಸಹ ನಾನು ಮಾಡಿ ಇದೇ ಚಾನಲ್ನಲ್ಲಿ ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇದೇ ರೀತಿ ಇನ್ನು ಹೆಚ್ಚಿನ ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.